ಹಾಯ್ ಫ್ರೆಂಡ್, ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ಯಾರ್ಯಾರು ಈ ವಿಡಿಯೋ ನೋಡ್ತಾ ಇದ್ದೀರಾ, ಪ್ಲೀಸ್ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಕೊಂಡು ನೋಡಿ. ಹಾಗೆ ಈ ವಿಡಿಯೋ ಇಷ್ಟ ಆದರೆ ಎಲ್ಲರಿಗೂ ಶೇರ್ ಮಾಡಿ, ಲೈಕ್ ಮಾಡಿ, ಕಾಮೆಂಟ್ ಮಾಡಿ. ನೋಡಿ, ಇದೆಲ್ಲ ಯುಗಾದಿ ಹಬ್ಬದ ಟೈಮಲ್ಲಿ ಸ್ಟಿಚ್ ಮಾಡಿದ್ದೆ. ಸ್ಟಿಚಿಂಗ್ ಮಾಡಿರೋದನ್ನೆಲ್ಲ ವಿಡಿಯೋನೇ ಮಾಡೋಕ್ಕಾಗಲಿಲ್ಲ. ಹಾಗಾಗಿ ಬ್ಲೌಸೆಲ್ಲ ಸ್ಟಿಚ್ ಆದಮೇಲೆ ಒಂದು ವಿಡಿಯೋ ಮಾಡಿಕೊಂಡು ನಿಮಗೆ ತೋರಿಸೋಣ ಅಂತ ಹಾಗೆ ಇಟ್ಟಿದ್ದೆ. ನೋಡ್ತಾ ಇರ್ಬೋದು ಯಾವ ಥರ ಸ್ಟಿಚ್ ಮಾಡಿದ್ದೀನಿ ಅಂತ. ವರ್ಕ್ ಕೂಡ ನಾನೇ ಮಾಡಿರೋದು. ತುಂಬ ಬ್ಲೌಸ್ ಚೆನ್ನಾಗಿ ಬಂದಿತ್ತು, ಚೆನ್ನಾಗೂ ಕಾಣಿಸ್ತಾ ಇತ್ತು. ನೋಡಿ, ಈ ಥರ ಟ್ಯಾಗ್ ಇಟ್ಟಿದ್ದೀನಿ. ಓಕೆ, ಒಬ್ಬರು ಇನ್ನು ಎರಡು ಸೀರೆ ಕೊಟ್ಟಿದ್ದರು. ಈ ಸೀರೆ ಈ ಥರ ಇದೆ ನೋಡಿ. ಬ್ಲೌಸ್ ಬಂದ್ಬಿಟ್ಟು ಈ ಥರ ವರ್ಕ್ ಮಾಡಿದ್ದೀನಿ. ತುಂಬ ಚೆನ್ನಾಗಿ ಕಾಣಿಸ್ತಿತ್ತು ವರ್ಕು. ನೋಡ್ತಾ ಇರ್ಬೋದು ಸ್ಲೀವ್ಗೆ ಯಾವ ಥರ ಡಿಸೈನ್ ಮಾಡಿದ್ದೀನಿ ಅಂತ. ಅವ್ರು ಕೆಲವೊಂದಷ್ಟು ಫೋಟೋ ಕಳಿಸಿದ್ರು, ಈ ಥರನೇ ಮಾಡಿ ಅಂತ. ಸೊ ಆ ಥರ ಮಾಡಿ ಕೊಟ್ಟಿದ್ದೀನಿ. ಈ ಬ್ಲೌಸು ಸ್ಟಿಚ್ ಆಗಿಲ್ಲ, ವರ್ಕ್ ಮಾಡಿದ್ದೀನಿ ಅಷ್ಟೇ ಬ್ಲೌಸ್ ಪೀಸ್ಗೆ. ಇದು ಟ್ರೇಸ್ ಮಾಡಿ ವರ್ಕ್ ಮಾಡಿರೋದು. ನೆಕ್ಸ್ಟ್ ವಿಡಿಯೋಗಳಲ್ಲಿ ಯಾವ ಥರ ವರ್ಕ್ ಮಾಡೋದು ಅಂತಲೂ ಹೇಳ್ಕೊಡ್ತೀನಿ. ಪ್ಲೀಸ್ ನನ್ನ ವಿಡಿಯೋ ನೋಡ್ತಾ ಇರಿ. ಇದೊಂದು ಬ್ಲೌಸ್ ಕೂಡ ವರ್ಕ್ ಮಾಡಿದ್ದೀನಿ, ಹಾಗೆ ಸ್ಟಿಚ್ಚು ಮಾಡಿದ್ದೀನಿ. ಹೇಗಿದೆ ಹೇಳಿ. ಇದೆಲ್ಲ ಬೇಸಿಕ್ ವರ್ಕ್ ಆಗಿದೆ.
ನೀವು ಕೂಡ ನಿಮ್ಮ ಬ್ಲೌಸ್ಗೆ ಈ ಥರ ಸಿಂಪಲ್ಲಾಗಿ ವರ್ಕ್ ಮಾಡಿಕೊಂಡ್ರೆ ತುಂಬ ಚೆನ್ನಾಗಿ ಕಾಣುತ್ತೆ. ಇದು ವರ್ಕ್ ಮಾಡಿಕೊಟ್ಟಿದ್ರು, ನಾನು ಸ್ಟಿಚ್ ಮಾಡಿದ್ದೀನಿ. ನಿಮಗೂ ಒಂದು ಐಡಿಯಾ ಬರುತ್ತೆ ಯಾವ ಥರ ವರ್ಕ್ ಮಾಡ್ಬೋದು ಅಂತ ಅಂದ್ಬಿಟ್ಟು ಅಂತ ಈ ವಿಡಿಯೋನ ಹಾಗೆ ಹಾಕಿದ್ದೀನಿ. ಇದು ಅಷ್ಟೇ ವರ್ಕ್ ಮಾಡಿಕೊಟ್ಟಿದ್ರು, ನಾನು ಬ್ಲೌಸ್ ಸ್ಟಿಚ್ ಮಾಡಿದ್ದೀನಿ. ಇದು ವರ್ಕು ನಾನು ಮಾಡಿರೋದಲ್ಲ, ತುಂಬ ಸಿಂಪಲ್ಲಾಗಿದೆ, ಈಸಿಯಾಗಿ ಮಾಡ್ಬೋದು ಈ ವರ್ಕೆಲ್ಲ. ಯಾರ್ಯಾರಿಗೆ ವಿಡಿಯೋ ಇಷ್ಟ ಆಗಿದೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ.